ಸಾರ್ವಜನಿಕ ಗ್ರಂಥಾಲಯದ ನೂತನ ಕಟ್ಟಡ ಉದ್ಘಾಟಿಸಿದ ಶಾಸಕ Dr.NTS. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಸಾರ್ವಜನಿಕ ಗ್ರಂಥಾಲಯದ ಕಟ್ಟಡವನ್ನು ಶಾಸಕ Dr.NT ಶ್ರೀನಿವಾಸರವರು ಜೂನ್ 25ರಂದು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸ್ವಾಭಿಮಾನದ ಬದುಕನ್ನು ರೂಪಿಸುವ ಸಾಮರ್ಥ್ಯವನ್ನು ಗ್ರಂಥಾಲಯ ಹೊಂದಿರುತ್ತಂತ ಹೇಳಿದರು. ಆಧುನಿಕತೆಯ ಭರಾಟೆಯಲ್ಲಿ ವಿದ್ಯಾರ್ಥಿಗಳು ಅಂತರ್ಜಾಲದ ಮೊರೆ ಹೋಗಿದ್ದು, ಜಾಹೀರಾತು ನೋಡಿ ಸಮಯ ವ್ಯರ್ಥ ಮಾಡಬಾರದು. ವಿದ್ಯಾರ್ಥಿಗಳು ನಿತ್ಯ ಜೀವನದಲ್ಲಿ ಪುಸ್ತಕ ಅಧ್ಯಯನ ರೂಢಿಸಿಕೊಳ್ಬೇಕಾಗಿದೆ. ಅಂದಾಗ ಮಾತ್ರ ಸ್ವಾಭಿಮಾನದ ಜೀವನವನ್ನು ರೂಪಿಸಿಕೊಳ್ಳಲು ಸಾಧ್ಯವಿದೆ ಎಂದು. ಸರ್ಕಾರದಿಂದ ಸುಸಜ್ಜಿತವಾದ ಗ್ರಂಥಾಲಯ ಕಟ್ಟಡವನ್ನು ನಿರ್ಮಿಸಿದ್ದು ಸಾಮಾಜಿಕ ಸುಧಾರಣೆ ತರುವ ನಿಟ್ಟಿನಲ್ಲಿ ಮಹತ್ತರ ಪಾತ್ರವನ್ನು ವಹಿಸಲಿದೆ ಅಂತ ಹೇಳಿದರು. ಜಿಲ್ಲಾ ಗ್ರಂಥಪಾಲಕರಾದ ಲಕ್ಷ್ಮೀ ಕಿರಣ್, ತಾಲೂಕು ಗ್ರಂಥಪಾಲಕರು ಎಚ್ ಸುರೇಶ್, ಸಹ ಗ್ರಂಥಪಾಲಕರು ಎಸ್ ಟಿ ಪ್ರಭಾಕರ್, ಪ್ರಶಾಂತ್ ಶೆಟ್ಟಿ ಹಾಗೂ ಸಿಬ್ಬಂದಿ ವರ್ಗ, ಪಟ್ಟಣ ಪಂಚಾಯತ್ ಸದಸ್ಯರಾದ ಲೀಲಾವತಿ ಪ್ರಭಾಕರ್, ಕಾವಲಿ ಶಿವಪ್ಪ ನಾಯಕ್, ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ, ವಿವಿಧ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ನೀನು ಇಲ್ಲಿ ನಿಂತ್ಬಿಡು ಬಾ ಇಲ್ಲಿ. ಯಾರಿಗೇನು ಬಿಡು, ನೀನು ಯಾರಿಗೇನು ಬಿಡು ಅಲ್ಲಿ. ನೀನು ನಿಂತ್ಕೊ ಅಲ್ಲಿ, ಯಾರಿಗೇನು ಬಾ ಇಲ್ಲಿ, ಈ ಕಡೆ ಬಾ. ಏಯ್ ಅಪ್ಪಿ, ಸ್ವಲ್ಪ ಸ್ವಲ್ಪ ಸರ್ಕ.